ಆಯುರ್ವೇದ ಅಂತ ಹೇಳಿದರೆ ಬರೀ ವೈದ್ಯಕೀಯ ಪದ್ಧತಿ ಅಲ್ಲ, ಅದೊಂದು ವೈದ್ಯಕೀಯ ಪದ್ಧತಿಯ ಜೊತೆಗೆ ಒಂದು ಹೇಗೆ ಬದುಕಬೇಕು ಮನುಷ್ಯ ಅಂತ. ನಿಜಕ್ಕೂ ಆಯುರ್ವೇದ ಅಂತ ಹೇಳಿದರೆ ಎಲ್ಲ ವೈದ್ಯಕೀಯ ಪದ್ಧತಿಗಳಿಗೆ ಮೂಲ ಪರಂಪರೆ ಒಂದು ವೈದ್ಯಕೀಯ ಶಾಸ್ತ್ರದಲ್ಲಿದ್ದರೆ ಅದು ಆಯುರ್ವೇದ. ಜನ ಆಹಾರವನ್ನು ತಿನ್ನುವಾಗ ಯೋಚನೆ ಮಾಡಬೇಕು. ಆಯುರ್ವೇದದಲ್ಲಿ ಹೇಳುವಂತಹದ್ದು ಹೆಚ್ಚಿನ ರೋಗಗಳು ಬರುವಂತಹದ್ದು ಆಹಾರದಿಂದ ಅಂತ. ಎಲ್ಲ ಆಯುರ್ವೇದ ಅಭಿಮಾನಿಗಳಿಗೆ ನಮಸ್ಕಾರ. ನಾನು ತಜ್ಞ ವೈದ್ಯ ಡಾಕ್ಟರ್ ಸುರೇಶ್ ಭಟ್. ಇವತ್ತು ನಿಮ್ಮ ಜೊತೆ ಆಯುರ್ವೇದ ಈಗಿನ ಕಾಲಕ್ಕೆ ಎಷ್ಟು ಪ್ರಸ್ತುತ, ನಿಜವಾದ ಆಯುರ್ವೇದ ಅಂತ ಹೇಳಿದ್ರೆ ಏನು, ಜನರಲ್ಲಿ ಕೆಲವೊಂದು ತಪ್ಪು ಕಲ್ಪನೆಗಳಿದೆ ಆಯುರ್ವೇದದ ಬಗ್ಗೆ, ಅದ್ರ ಬಗ್ಗೆ ನಿಮ್ಮ ಜೊತೆ ಮಾಹಿತಿಯನ್ನ ವಿನಿಮಯ ಮಾಡ್ಕೊಳ್ತೇನೆ. ಎಲ್ರಿಗೂ ಗೊತ್ತಿರುವ ಹಾಗೆ ಆಯುರ್ವೇದ ಅಂತ ಹೇಳಿದ್ರೆ ಬರೀ ವೈದ್ಯಕೀಯ ಪದ್ಧತಿ ಅಲ್ಲ, ಅದೊಂದು ವೈದ್ಯಕೀಯ ಪದ್ಧತಿಯ ಜೊತೆಗೆ ಒಂದು ಹೇಗೆ ಬದುಕಬೇಕು ಮನುಷ್ಯ ಅಂತ, ಅಂದ್ರೆ ಜೀವನ ಶೈಲಿಯನ್ನ ಅಥವಾ ಹೇಗೆ ಬದುಕಬೇಕು, ಜೀವನ ಪದ್ಧತಿ ಅಂತ ಹೇಳ್ಬೋದು. ಜನರಲ್ಲಿ ಕೆಲವರಿಗೆ ಆಯುರ್ವೇದ ಬಗ್ಗೆ ತಪ್ಪು ಕಲ್ಪನೆಗಳಿದೆ. ಆಯುರ್ವೇದ ಅಂತ ಹೇಳಿದ್ರೆ ಗಿಡಮೂಲಿಕೆ, ಆಯುರ್ವೇದ ಅಂತ ಹೇಳಿದ್ರೆ ನಾಟಿ ಔಷಧಿ, ಆಯುರ್ವೇದ ಅಂತ ಹೇಳಿದ್ರೆ ಸೈಡ್ ಎಫೆಕ್ಟ್ಸ್ ಇಲ್ಲ, ಅದರಿಂದ ಅಡ್ಡ ಪರಿಣಾಮ ಇಲ್ಲ. ಆಯುರ್ವೇದವನ್ನು ಯಾರು ಬೇಕಾದರೂ ಹೇಗೆ ಬೇಕಾದರೂ ವೈದ್ಯರ ಸಂದರ್ಶನ ಮಾಡದೆ ಅವರ ಜೊತೆ ಸಂಪರ್ಕಿಸದೆ ತಗೊಳ್ಬೋದು. ಆಯುರ್ವೇದ ಅಂತ ಹೇಳಿದರೆ ಇವತ್ತು ಜಾಹೀರಾತಿನಲ್ಲಿ ಕೆಲವೊಂದು ಬರ್ತಾ ಇದೆ, O T C products, wellness products ಅಂತೆಲ್ಲ ಹೇಳ್ತಾರೆ. ಇದೆಲ್ಲವೂ ಕೂಡ ಆಯುರ್ವೇದ ಅಂತ ಜನರಿಗೆ ತಪ್ಪಾಗಿ ಬಿಂಬಿಸ್ತಾ ಇದ್ದಾರೆ. ಆಯುರ್ವೇದ ಅಂತ ಹೇಳಿದರೆ ಬೇರೆ ಬೇರೆ ವಿಭಾಗಗಳಿಲ್ಲ ಆಯುರ್ವೇದದಲ್ಲಿ, ಆಯುರ್ವೇದ ಅಂದರೆ ಒಂದೇ. ಹೀಗೆ ತುಂಬ ತುಂಬ ತಪ್ಪು ಕಲ್ಪನೆ ಜನರಲ್ಲಿ ಇದೆ. ನಿಜಕ್ಕೂ ಆಯುರ್ವೇದ ಅಂತ ಹೇಳಿದರೆ ಎಲ್ಲ ವೈದ್ಯಕೀಯ ಪದ್ಧತಿಗಳಿಗೆ ಮೂಲ ಪರಂಪರೆ ಒಂದು ವೈದ್ಯಕೀಯ ಶಾಸ್ತ್ರದಲ್ಲಿದ್ದರೆ ಅದು ಆಯುರ್ವೇದ. ಆಯುರ್ವೇದದ ಇತಿಹಾಸ ಒಂದು ನೂರು ನೂರೈವತ್ತು ವರ್ಷ, ಇನ್ನೂರು ವರ್ಷ ಅಲ್ಲ. ಆಯುರ್ವೇದದ ಇತಿಹಾಸ ಇರುವಂತಹದ್ದು ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ವರ್ಷಗಳ ಇತಿಹಾಸ. ಇವತ್ತಿನ ಜಗತ್ತಿನಲ್ಲಿ ಯಾವುದೇ ಒಂದು ವೈದ್ಯಕೀಯ ಶಾಸ್ತ್ರ ಇದ್ರೂ ಕೂಡ ಅದಕ್ಕೆ ಮೂಲ ತಳಪಾಯ ಯಾವುದಂದ್ರೆ ಆಯುರ್ವೇದ. ಇವತ್ತು ಪ್ರಪಂಚದಲ್ಲಿ ಎಲೋಪತಿ ಚಿಕಿತ್ಸೆ ಇದೆ, ಯುನಾನಿ ಚಿಕಿತ್ಸೆ ಇದೆ, ಸಿದ್ಧ ಚಿಕಿತ್ಸೆ ಇದೆ, ಹೋಮಿಯೋಪತಿ ಇದೆ, ಬೇರೆ ಬೇರೆ ಚೈನೀಸ್ ಸಿಸ್ಟಮ್ ಆಫ್ ಮೆಡಿಸಿನ್ ಇದೆ, ಜಪಾನೀಸ್ ಸಿಸ್ಟಮ್ ಆಫ್ ಮೆಡಿಸಿನ್ ಇದೆ, ಟಿಬೇಟಿಯನ್ ಸಿಸ್ಟಮ್ ಆಫ್ ಮೆಡಿಸಿನ್ ಇದೆ. ಇದೆಲ್ಲದಕ್ಕೂ ಮೂಲ ಯಾವುದು ಅಂತ ಇದ್ರೆ ಅದು ಆಯುರ್ವೇದ. ಇದನ್ನು ಕಡಾಖಂಡಿತವಾಗಿ ಹೇಳಬಹುದು. ಇವತ್ತು ಕೂಡ ಮಾಡರ್ನ್ ಸರ್ಜನ್ ಅವರು ಸರ್ಜರಿ, ಫಾದರ್ ಆಫ್ ಸರ್ಜರಿ ಯಾರು ಅಂತ ಕೇಳಿದ್ರೆ ಆಚಾರ್ಯ ಸುಶ್ರುತ ಅಂತಲೇ ಹೇಳುವಂತಹದ್ದು. ಅಂದ್ರೆ ಆಯುರ್ವೇದವೇ ಎಲ್ಲದಕ್ಕೂ ಕೂಡ ತಳಪಾಯ. ಆಯುರ್ವೇದದಲ್ಲಿ ಎರಡು ತತ್ವಗಳಿದೆ. ಬರೀ ರೋಗ ಬಂದಾಗ ಅದಕ್ಕೆ ಔಷಧಿಯನ್ನು ಕೊಟ್ಟು ರೋಗ ಶಮನ ಮಾಡುವಂಥದ್ದಲ್ಲ. ಆಯುರ್ವೇದದಲ್ಲಿ ಎರಡು ಸಿದ್ಧಾಂತಗಳಿದೆ. ಒಂದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಮತ್ತೊಂದು ಆತುರಸ್ಯ ವಿಕಾರ ಪ್ರಶಮನಂ. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅಂತ ಹೇಳಿದ್ರೆ ಸ್ವಸ್ಥ ವ್ಯಕ್ತಿಯ ಆರೋಗ್ಯವನ್ನ ಕಾಪಾಡುವಂತಹದ್ದು, ಮತ್ತೆ ಅವನಲ್ಲಿ ಸ್ವಾಸ್ಥ್ಯವನ್ನು ಕಂಡುಕೊಳ್ಳುವಂತಹದ್ದು. ಆತುರಸ್ಯ ವಿಕಾರ ಪ್ರಶಮನಂ ಅಂತ ಹೇಳಿದ್ರೆ, ಆತುರ ಅಂತ ಹೇಳಿದ್ರೆ ರೋಗಿ, ಬಂದಂತಹ ರೋಗವನ್ನ ರೋಗಿಗೆ ಔಷಧಿ ಉಪಚಾರದಿಂದ ಗುಣಪಡಿಸುವಂತಹದ್ದು. ಈ ಎರಡು ತತ್ವ ಇರುವಂತಹದ್ದು ಒಂದೇ ವೈದ್ಯಕೀಯ ಶಾಸ್ತ್ರದಲ್ಲಿ, ಅದು ಆಯುರ್ವೇದ. ಅದಕ್ಕೆ ಆಯುರ್ವೇದ ಇವತ್ತೂ ಕೂಡ ಪ್ರಸ್ತುತ ಅಂತ ಹೇಳ್ಬೋದು. ಇವತ್ತಿನ ಕಾಲಘಟ್ಟದಲ್ಲಿ ಕೊರೋನಾ ಬಂದ ಮೇಲೆ ಜನ ತುಂಬ ಜಾಗೃತಿಯನ್ನು ವಹಿಸ್ತಾ ಇದ್ದಾರೆ. ರೋಗ ಬರುವುದಕ್ಕಿಂತ ಮುಂಚೆ ಔಷಧಿಯನ್ನು ಉಪಚಾರ ಮಾಡಿಕೊಂಡು ರೋಗವನ್ನು ಶಮನ ಮಾಡ್ಕೊಳ್ತಾರೆ. ಹಿಂದೊಂದು ಕಾಲ ಇತ್ತು, ಹಾಗಿರಲಿಲ್ಲ. ಯಾವಾಗ ಕಾಯಿಲೆ ಬರ್ತದೆ ಆವಾಗ ಡಾಕ್ಟರ್ ಹತ್ರ ಓಡಿ ಬರ್ತಾ ಇದ್ರು. ಇವತ್ತು ಹಾಗಿಲ್ಲ. ಯಾವಾಗ ರೋಗ ಬರುವಂಥ ಸಂದರ್ಭ ಇದೆ, ಯಾಕೆ ಬರ್ತಾ ಇದೆ, ಅದನ್ನು ಪ್ರಿವೆನ್ಷನ್ ಹೇಗೆ ಅದನ್ನು ತಡೆಗಟ್ಟಬಹುದು, ಅದನ್ನು ಹೇಗೆ ಮುಂದೂಡ್ಬೋದು, ಇದ್ರ ಬಗ್ಗೆ ಜನ ಯೋಚನೆ ಮಾಡ್ತಿದ್ದಾರೆ. ಅದು ಒಳ್ಳೆ ಬೆಳವಣಿಗೆ. ಆ ಬೆಳವಣಿಗೆಯನ್ನು ಮೊದಲು ಕೊಟ್ಟದ್ದು ಆಯುರ್ವೇದ. ಅದು ಈಗಿನ ಕಾಲಕ್ಕೆ ತುಂಬ ಪ್ರಸ್ತುತ. ಯಾಕೆ ಅಂದರೆ ನಾವೆಲ್ಲ ಹಿಂದಿನ ಆಹಾರ ಶೈಲಿ ಹೋಗಿದೆ, ಬದಲಾದ ಜೀವನ ಶೈಲಿ ಇದೆ. ಇವತ್ತು ಯಾವುದೇ ಆಹಾರ ಪದಾರ್ಥ ತಗೊಂಡ್ರು ಕೂಡ ಅದಕ್ಕೆ ಅಡಲ್ಟ್ರೆಂಟ್ಸನ್ನು ಹಾಕ್ತಾರೆ, ಅದರಲ್ಲಿ ಪೆಸ್ಟಿಸೈಡ್ಸ್ ಹಾಕ್ತಾರೆ, ಬೇರೆ ಬೇರೆ ವಿಧವಾದಂಥ ರಾಸಾಯನಿಕ ವಸ್ತುಗಳನ್ನು ಉಪಯೋಗಿಸ್ತಾರೆ, ಅದನ್ನು ಪ್ರಿಸರ್ವೇಷನ್ಗೆ ಇರ್ಬೋದು. ಮತ್ತು ನಿಮ್ಮ ಮಾರ್ಕೆಟ್ನಲ್ಲಿ ಸಿಗುವಂಥ ಎಲ್ಲ ಫಾಸ್ಟ್ ಫುಡ್ಗಳು, ಎಲ್ಲರೂ ಕೂಡ ಇವತ್ತು ಝೊ ನಿಮ್ಮ ಸ್ವಿಗ್ಗಿ ಇದೆ, ಝೊಮ್ಯಾಟೊ ಇದೆ, ಮನೆಯಲ್ಲಿ ಒಳ್ಳೆ ರೀತಿ ಅಡುಗೆ ಯಾರೂ ಮಾಡೋದಿಲ್ಲ. ಯಾವುದೋ ಒಂದು ಹೋಟ್ಲಿಂದ ಅಥವಾ ಯಾವುದೋ ಅಂಗಡಿಯಿಂದ ಅದನ್ನು ತರ್ತಾರೆ, ತಿಂತಾರೆ. ಜನ ಆಹಾರವನ್ನು ತಿನ್ನುವಾಗ ಯೋಚನೆ ಮಾಡಬೇಕು. ಆಯುರ್ವೇದದಲ್ಲಿ ಹೇಳುವಂತಹದ್ದು ಹೆಚ್ಚಿನ ರೋಗಗಳು ಬರುವಂತಹದ್ದು ಆಹಾರದಿಂದ ಅಂತ. ಏನು ನಾವು ತಿಂತೇವೆ ಅದರಿಂದ ಜಾ ತುಂಬ ಕಾಯಿಲೆಗಳು ಬರ್ತದೆ. ಹಾಗಾಗಿ ನಾವು ಅದ್ರ ಬಗ್ಗೆ ಪ್ರಜ್ಞೆಯನ್ನು ಉಪಯೋಗಿಸ್ಕೊಂಡಾಗ, ಪ್ರಜ್ಞೆಯನ್ನು ಬೆಳೆಸ್ಕೊಂಡಾಗ ಖಂಡಿತವಾಗಿಯೂ ಕೂಡ ಕಾಯಿಲೆಗಳನ್ನು ದೂರಪಡಿಸ್ಲಿಕ್ಕೆ ಆಗ್ತದೆ. ಇವತ್ತು ತುಂಬ ಕಾಯಿಲೆಗಳಿದೆ. ಸೆಡೆಂಟ್ರಿ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಹೇಳ್ತೇವೆ, ಅಥವಾ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಡಿಸಾರ್ಡರ್ಸ್ ಅಂತ ತುಂಬ ಬರ್ತದೆ. ಅದರಲ್ಲಿ ಯಾವುದು ಅಂತ ಹೇಳಿದ್ರೆ ಪ್ರಮೇಹ ಇರ್ಬೋದು, ಅಧಿಕ ರಕ್ತದೊತ್ತಡ ಇರ್ಬೋದು, ಅಥವಾ ಥೈರಾಯ್ಡ್ ಸಮಸ್ಯೆಗಳಿರ್ಬೋದು, ಅಥವಾ ಬೇರೆ ಬೇರೆ ವಿಧವಾದಂತಹ ಸ್ಥೂಲ ಸಮಸ್ಯೆ ಇರ್ಬೋದು. ಇದೆಲ್ಲವೂ ಕೂಡ ಬರುವಂತಹದ್ದು ಬದಲಾದ ಜೀವನ ಶೈಲಿಯಿಂದ, ಬದಲಾದ ಆಹಾರ ಪದ್ಧತಿಯಿಂದ. ಇದೆಲ್ಲವನ್ನು ಸರಿ ಮಾಡ್ಕೊಳ್ಳಿಕ್ಕೆ ಆಯುರ್ವೇದ ಅನ್ನುವಂತಹದ್ದು ಬಹಳ ಅಗತ್ಯ ಮತ್ತು ಪ್ರಸ್ತುತ ಅಂತ ಹೇಳ್ತಾರೆ. ಜನರಲ್ಲಿ ಮತ್ತೊಂದು ತಪ್ಪು ಕಲ್ಪನೆ ಇದೆ, ಗಿಡಮೂಲಿಕೆ ಅಂದ್ರೆ ಆಯುರ್ವೇದ. ಆಯುರ್ವೇದದಲ್ಲಿ ಬರೀ ಗಿಡಮೂಲಿಕೆ ತಕೊಂಡು ಮಾತ್ರ ಅದು ಆಯುರ್ವೇದ ಅಂತ, ಶುದ್ಧ ಸುಳ್ಳು. ಆಯುರ್ವೇದದಲ್ಲಿ ನಾವು ರಾಸಾಯನಿಕ ವಸ್ತುಗಳನ್ನು ಉಪಯೋಗಿಸ್ತೇವೆ, ಬೇರೆ ಬೇರೆ ವಿಧವಾದಂತಹ ಲೋಹಗಳನ್ನು ಉಪಯೋಗಿಸ್ತೇವೆ. ಚಿನ್ನ ಇರ್ಬೋದು, ಬೆಳ್ಳಿ ಇರ್ಬೋದು, ತಾಮ್ರ ಇರ್ಬೋದು, ಹಿತ್ತಾಳೆ ಇರ್ಬೋದು, ಅಥವಾ ಸತು ಇರ್ಬೋದು, ಅಥವಾ ಕಂಚಿರ್ಬೋದು. ಇದರಿಂದೆಲ್ಲವೂ ಕೂಡ ಔಷಧಿಯನ್ನು ಮಾಡ್ತೇವೆ. ಸುಧಾವರ್ಗ ದ್ರವ್ಯ ಅಂತಿದೆ ಆಯುರ್ವೇದದಲ್ಲಿ. ಅದರಲ್ಲಿ ನಿಮ್ಮ ಶಂಖದಿಂದ ಆಯುರ್ ಔಷಧಿಯನ್ನು ತಯಾರು ಮಾಡ್ತೇವೆ. ನಿಮ್ಮ ಮುಕ್ತ, ಪ್ರವಾಳ ಇದರಿಂದವೂ ಕೂಡ ಔಷಧಿಯನ್ನು ತಯಾರು ಮಾಡ್ತೇವೆ. ನಿಮ್ಮ ಡೈಮಂಡ್, ವಜ್ರದಿಂದವೂ ಕೂಡ ಔಷಧಿಯನ್ನು ತಯಾರು ಮಾಡ್ತೇವೆ. ಜನರಿಗೆ ಇದು ಗೊತ್ತಿಲ್ಲ. ಔಷಧಿಯನ್ನ ವಿಷ ವಸ್ತುಗಳಿಂದವೂ ಕೂಡ ನಾವು ಔಷಧಿಯನ್ನು ತಯಾರು ಮಾಡ್ತೇವೆ. ಜನರಿಗೆ ಇದು ತಪ್ಪಾಗಿ ಅನ್ಸ್ಬೋದು. ಅದರಲ್ಲಿರುವ ವಿಷವನ್ನ ತೆಗೆದು ಅದರಲ್ಲಿ ಔಷಧಿಯ ಗುಣವನ್ನ ತಂದು ಮತ್ತೆ ಔಷಧಿಯನ್ನ ರೆಡಿ ಮಾಡುವಂತಹದ್ದು. ಈಗ ಕಾಸರ್ಕನ ಮರ ಇದೆ, ಅದನ್ನು ನಾವು ಕುಪಿಲು ಅಂತ ಹೇಳ್ತೇವೆ. ಅದನ್ನು ಹಾಗೆ ತಿಂದ್ರೆ ಅದು ವಿಷ ತುಂಬ, ಅದು ಸ್ಪೈನಲ್ ಪಾಯ್ಸನ್. ಅದನ್ನೇ ನಾವು ಶುದ್ಧೀಕರಿಸಿ ಅದರಲ್ಲಿ ಔಷಧಿಯ ಮಹತ್ವವನ್ನು ತಂದುಕೊಟ್ಟು ಅದನ್ನು ಪ್ರಯೋಗ ಮಾಡಿದಾಗ ಅದರಲ್ಲಿ ಏನಾಗ್ತದೆ ಅಂದ್ರೆ, ಯಾವ ಸ್ಪೈನಲ್ ಪಾಯ್ಸನ್ ಸ್ಪೈನಿಗೆ ಅಥವಾ ನಿಮ್ಮ ಬೆನ್ನುಹುರಿಗೆ ಸಮಸ್ಯೆ ಬರ್ತದೆ, ನರಗಳಿಗೆ ಸಮಸ್ಯೆ ಬರ್ತದೆ, ಅಂತ ಕಾಯಿಲೆ ಕಾಯಿಲೆಯನ್ನು ತಂದುಕೊಡುವ ವಿಷದ್ರವ್ಯದಿಂದ ಔಷಧಿಯನ್ನ ಮಾಡಿ ಅದೇ ಕಾಯಿಲೆಗೆ ಔಷಧಿಯನ್ನಾಗಿ ಕೊಡ್ತೇವೆ. ಇಂತಹ ಒಂದು ತತ್ವ ಇರುವಂತಹದ್ದು ಆಯುರ್ವೇದದಲ್ಲಿ ಮಾತ್ರ. ಆಯುರ್ವೇದವನ್ನು ಹೇಗೂ ತಗೊಳ್ಬಹುದಾ? ಇಲ್ಲ. ವೈದ್ಯರ ಸಲಹೆ ಇದ್ರೆ ಮಾತ್ರ ತಗೊಳ್ಬೇಕು. ಎಷ್ಟೋ ಆಯುರ್ವೇದ ಔಷಧವನ್ನ ಎದ್ವಾ ತದ್ವಾ ತಗೊಳ್ಳಿಕ್ಕಿಲ್ಲ, ತಿಂಗಳಗಟ್ಟಲೆ ಕಾಲ, ವರ್ಷಗಳ ಗಟ್ಟಲೆ ಕಾಲ ತಗೊಳ್ಳಿಕ್ಕಿಲ್ಲ. ಯಾಕೆಂದ್ರೆ ಆಯುರ್ವೇದದಲ್ಲಿ ವಿಷವಸ್ತುವನ್ನ, ರಾಸಾಯನಿಕ ವಸ್ತುಗಳನ್ನ ಹಾಕಿರ್ತೇವೆ. ಬಟ್ ಜನರು ಯೋಚನೆ ಮಾಡಬೇಕು, ಅದನ್ನು ಶುದ್ಧೀಕರಿಸಿ ಹಾಕಿರ್ತೇವೆ. ಶುದ್ಧೀಕರಿಸುವಂತಹ ತತ್ವ ಆಯುರ್ವೇದದಲ್ಲಿ ಇದೆ. ಅದು ರಸಶಾಸ್ತ್ರ ಅಂತ ನಾವು ಹೇಳ್ತೇವೆ. ಹೇಗೆ ಔಷಧಿಯ ಸಸ್ಯವನ್ನ ಅದನ್ನು ತಗೊಳ್ಬೇಕು, ಅದನ್ನು ಹೇಗೆ ಶುದ್ಧೀಕರಿಸಬೇಕು, ಅದರಲ್ಲಿ ಹೇಗೆ ಔಷಧಿಯ ಮಹತ್ವವನ್ನು ಪಡೆದುಕೊಳ್ಬೇಕು, ಮತ್ತೆ ಅದನ್ನು ಹೇಗೆ ಉಪಯೋಗ ಉಪಯೋಗಿಸಬೇಕು ಅಂತ. ಆಯುರ್ವೇದದಲ್ಲಿಯೂ ಕೂಡ ಬೇರೆ ಬೇರೆ ರೆಫರೆನ್ಸ್ಗಳಿದೆ. ಎಷ್ಟು ದಿನ ತಗೊಳ್ಬೇಕು, ಕೆಲವೊಂದು ಔಷಧಿಯನ್ನು ಒಂದು ಮಂಡಲ ಕಾಲ ತಗೊಳ್ಬಹುದು, ಅದಕ್ಕಿಂತ ಜಾಸ್ತಿ ತಗೊಳ್ಳಿಕ್ಕಿಲ್ಲ. ಎಷ್ಟು ಡೋಸ್ ತಗೊಳ್ಬೇಕು, ಆಯುರ್ವೇದ ಅಂತ ಹೇಳಿದ್ರೆ ಮೂರು ಹೊತ್ತು ಮಾತ್ರೆ ಅಲ್ಲ, ಕೆಲವೊಂದು ಮಾತ್ರೆ ದಿನಕ್ಕೆ ಒಂದೇ ಹೊತ್ತು, ಕೆಲವೊಂದು ಮಾತ್ರೆ ಒಂದು ಪಿಂಚ್, ಒಂದು ಎಷ್ಟು ಪಿಂಚ್ ಬರ್ತದೆ ಅಷ್ಟು ಮಾತ್ರ ತಗೊಳ್ಳಿಕ್ಕೆ. ಕೆಲವೊಂದು ಒಂದು ರತ್ತಿ ಮಾತ್ರ ಅಂತ ಹೇಳಿದ್ರೆ ಒಂದು ಗುಂಜಾಫಲ ಅಂತ ಇರ್ತದೆ ಸಣ್ಣದು, ಒನ್ ಟ್ವೆಂಟಿ ಫೈವ್ ಮಿಲಿಗ್ರಾಮ್ ಅಷ್ಟೇ ತಗೊಳ್ಬೇಕು ಅಂತಿದೆ. ಇವಾಗ ಎಷ್ಟೋ ಜನ ಹೇಳ್ತಾರೆ ಆಯುರ್ವೇದದವರಿಗೆ ಡೋಸ್ ಗೊತ್ತಿಲ್ಲ ಅಂತ, ಶುದ್ಧ ಸುಳ್ಳು. ಆಯುರ್ವೇದದಲ್ಲಿ ಮಾನ ಪರಿಭಾಷಾ ಅಂತಿದೆ. ಹೇಗೆ ಔಷಧಿಯನ್ನ ತಯಾರು ಮಾಡಬೇಕು, ಅದನ್ನು ಹೇಗೆ ಸಂಗ್ರಹಣೆ ಮಾಡಬೇಕು, ಹೇಗೆ ರೋಗಿಗಳಿಗೆ ಅದನ್ನು ನೀಡಬೇಕು, ಇದೆಲ್ಲವೂ ಕೂಡ ಆಯುರ್ವೇದದಲ್ಲಿ ದಾಖಲಾಗಿದೆ. ಇವತ್ತು ತುಂಬ ಜನ ಆಯುರ್ವೇದದ ಬಗ್ಗೆ ತಪ್ಪು ಕಲ್ಪನೆ ಇದೆ, ಆಯುರ್ವೇದ ಅಂದ್ರೆ ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಲ್ಲ ಅಂತ. ನಿಜಕ್ಕೂ ಆಯುರ್ವೇದದಷ್ಟು ಎವಿಡೆನ್ಸ್ ಇರುವಂತಹ ಬೇರೆ ಔಷಧಿ ಪದ್ಧತಿ ಇಲ್ಲವೇ ಇಲ್ಲ. ಸಾವಿರಾರು ವರ್ಷಗಳ ಪರಂಪರೆಯಿಂದ ಇವತ್ತು ಆಯುರ್ವೇದ ಉಳಿದಿದೆ ಅಂತ ಹೇಳಿದ್ರೆ ಅದು ಆಯುರ್ವೇದಕ್ಕಿರುವಂತಹ ದೊಡ್ಡ ಶಕ್ತಿ ಅಂತ ನಾನು ಹೇಳ್ತೇನೆ. ಮತ್ತೆ ಜನರಿಗೆ ಒಂದು ಕೆಲವೊಂದು ತಪ್ಪು ಕಲ್ಪನೆಗಳಿದೆ, ಆಯುರ್ವೇದ ಅಂತ ಹೇಳಿದ್ರೆ ಒಂದೇ ವಿಭಾಗ, ಅದರಲ್ಲಿ ಬೇರೆ ವಿಭಾಗಗಳಿಲ್ಲ ಅಂತ. ಆಯುರ್ವೇದ ಅಂತ ಹೇಳಿದ್ರೆ ಬೇರೆ ಬೇರೆ ವಿಭಾಗಗಳಿದೆ. ಕಾಯ, ಬಾಲ, ಗ್ರಹೋರ್ಧ್ವಾಂಗ, ಶಲ್ಯದಂಶ, ಜರಾವೃಷಾನ್ ಅಂತ ಆಯುರ್ವೇದದಲ್ಲಿ ಎಂಟು ವಿಭಾಗಗಳಿವೆ. ಅದರಲ್ಲಿ ಬಾಲ ಚಿಕಿತ್ಸೆ ಇದೆ, ಮತ್ತೆ ನಿಮ್ಮ ಕಾಯ ಚಿಕಿತ್ಸೆ ಅಂತ ಹೇಳಿದ್ರೆ ಜನರಲ್ ಮೆಡಿಸಿನ್ ಇದೆ, ಶಲ್ಯ ಅಂತ ಹೇಳಿದ್ರೆ ಜನರಲ್ ಸರ್ಜರಿ ಇದೆ, ರಸಾಯನ ಚಿಕಿತ್ಸೆ ಅಂತ ಹೇಳಿದ್ರೆ ಇಮ್ಯುನೋಮಾಡ್ಯುಲೇಟರಿ ಔಷಧಿಯನ್ನು ಕೊಡುವಂತಹ ವಿಶೇಷವಾದಂಥ ಚಿಕಿತ್ಸೆ ಇದೆ, ಜರ ಚಿಕಿತ್ಸೆ ಮುಪ್ಪನ್ನು ಹೇಗೆ ದೂರಪಡಿಸಬೇಕು ಅಂತ ಚಿಕಿತ್ಸೆ ಇದೆ, ಅಗದ ತಂತ್ರ ಅಂತ ಇದೆ, ಹೇಗೆ ವಿಷಗಳು ನಮ್ಮ ದೇಹಕ್ಕೆ ಬಂದಾಗ, ಯಾವುದೋ ಒಂದು ಔಷ ಹಾವು ಕಚ್ಚಿದಾಗ, ವಿಷಜಂತುಗಳು ನಮಗೆ ತೊಂದರೆ ಕೊಟ್ಟಾಗ ಅವುಗಳ ಕಚ್ಚಿನಿಂದ ಬರುವಂತಹ ಯಾವುದಾದ್ರೂ ದೋಷಗಳಿದ್ದಾಗ ಅದನ್ನು ಹೇಗೆ ಪರಿಹರಿಸಬೇಕು ಅಂತ ಇದೆ. ಮತ್ತೆ ಆಯುರ್ವೇದದಲ್ಲಿ ಹೇಗೆ ಔಷಧಿಯನ್ನು ತಯಾರು ಮಾಡಬೇಕು, ಭೈಷಜ್ಯ ಕಲ್ಪನಾ ಮತ್ತೆ ರಸಶಾಸ್ತ್ರ ಅಂತಿದೆ. ಹೀಗೆ ಆಯುರ್ವೇದದಲ್ಲಿ ಬೇರೆ ಬೇರೆ ವಿಧವಾದಂತಹ ವಿಭಾಗಗಳಿವೆ. ಈ ಇತ್ತೀಚಿನ ದಿನಗಳಲ್ಲಿ ಪಂಚಕರ್ಮ ಅಂತ ವಿಶೇಷವಾದಂತಹ ವಿಭಾಗ ಬೇರೆ ಸ್ಟಾರ್ಟ್ ಆಗಿದೆ. ಇವತ್ತು ಆಯುರ್ವೇದ ಕೂಡ ಬಹಳಷ್ಟು ಬೆಳೀತಾ ಇದೆ. ಜನರಿಗೆ ಆಯುರ್ವೇದದ ಬಗ್ಗೆ ಕೆಲವೊಂದು ತಪ್ಪು ಕಲ್ಪನೆಗಳಿದೆ. ಈಗ ವೆಲ್ನೆಸ್ ಪ್ರಾಡಕ್ಟ್ಸ್ ಸಿಗ್ತದೆ ಎಲ್ಲಿ ಮಾರುಕಟ್ಟೆಯಲ್ಲಿ, ಜನ ಅದನ್ನು ಆಯುರ್ವೇದ ಅಂತ ತಪ್ಪಾಗಿ ತಿಳ್ಕೊಂಡು ತಗೊಳ್ತಾರೆ, ಅದು ತಪ್ಪು. ಈಗ ಕೆಲವೊಂದು ಓ ಟಿ ಸಿ ಪ್ರಾಡಕ್ಟ್ಸನ್ನು ಜನ ಜನರಿಗೆ ಜಾಹೀರಾತುದಾರರು ತೋರಿಸ್ತಾರೆ, ಇದು ಆಯುರ್ವೇದ, ಇದರಿಂದ ಸೈಡ್ ಎಫೆಕ್ಟ್ಸ್ ಇಲ್ಲ, ನೀವು ಹೇಗೆ ಬೇಕಾದ್ರೂ ತಗೊಳ್ಬೋದು, ಎಲ್ಲ ಕಾಯಿಲೆಯನ್ನು ಗುಣ ಮಾಡ್ತದೆ. ಶುದ್ಧ ತಪ್ಪು.
ಆಯುರ್ವೇದ ಔಷಧಿಯನ್ನು ತಗೊಳ್ಳುವಾಗ ತುಂಬ ಜಾಗೃತೆ ವಹಿಸಿ. ಆಯುರ್ವೇದ ಕಂಪ್ಲೀಟ್ ಅಂತ ಹೇಳಿ ಸೇಫ್ ಅಲ್ಲ. ಎಲ್ಲ ಆಯುರ್ವೇದ ಔಷಧಿಗಳು ಕೂಡ ಕಂಪ್ಲೀಟ್ ಸೇಫ್ ಅಲ್ಲ. ಅದನ್ನ ತಜ್ಞ ಆಯುರ್ವೇದ ವೈದ್ಯರಿಂದ ತಗೊಂಡ್ರೆ ಮಾತ್ರ ಸೇಫ್. ಆಯುರ್ವೇದ ವೈ ಔಷಧಿಗಳಲ್ಲಿ ಅಡ್ಡ ಪರಿಣಾಮ ಇಲ್ಲ ಅಂತ ಜನರು ಬಾಯಿ ಬಂದಾಗ ಹೇಳ್ತಾರೆ. ಶುದ್ಧ ತಪ್ಪದು. ಆಯುರ್ವೇದ ಔಷಧಿಯನ್ನ ಎದ್ವಾ ತದ್ವಾ ತಕೊಂಡ್ರೆ ಖಂಡಿತವಾಗಿ ಕೂಡ ಅದರಿಂದ ಅಡ್ಡ ಪರಿಣಾಮ ಇದೆ. ಹಾಗಾಗಿ ಜಾಗ್ರತೆಯನ್ನು ನಾವು ವಹಿಸ್ಕೊಳ್ಳೇಬೇಕು. ಆಯುರ್ವೇದವನ್ನ ಇವತ್ತು ಯಾಕೆ ನಾವು ಪಾಲಿಸಬೇಕು ಅಂತ ಹೇಳಿದ್ರೆ, ಇವತ್ತು ಮನುಷ್ಯ ತುಂಬ ಟೆನ್ಷನ್, ಸ್ಟ್ರೆಸ್ಸಿಂದ ಬದುಕ್ತಾ ಇದ್ದಾರೆ. ಇವತ್ತು ಆಯುರ್ವೇದ ಇಂಟರ್ನ್ಯಾಷನಲ್ ಎಸೆಪ್ಟ್ ಆಗ್ತಾ ಇದೆ. ಈಗ ಯೋಗ ಹೇಗೆ ಎಸೆಪ್ಟ್ ಆಗಿದೆ, ಆಯುರ್ವೇದವನ್ನ ಬೇರೆ ಬೇರೆ ದೇಶಗಳು ಕೂಡ ಅದನ್ನ ಇವತ್ತು ಅನುಸರಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಮನುಷ್ಯ ಇವತ್ತು ಬದುಕ್ತಾ ಇರುವಂತಹದ್ದು ಹಾಳಾದಂತಹ ಆಹಾರದಿಂದ, ಅದನ್ನೇ ತಿಂದು ಬದುಕುವಂತಹದ್ದು, ಅತಿಯಾದಂತಹ ಒತ್ತಡ, ನೆಮ್ಮದಿಯೇ ಇಲ್ಲ. ಈಗ ಮೊದಲೊಂದು ಕಾಲ ಇತ್ತು, ಮನೆ ಅಂದ್ರೆ ಎಂತ, ಮ ಅಂದ್ರೆ ಮನಸ್ಸು, ನೇ ಅಂದ್ರೆ ನೆಮ್ಮದಿ. ಇವತ್ತು ಯಾವುದೇ ಮನೆಯಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲ. ನೆಮ್ಮದಿ ಇಲ್ದಿದ್ರೆ ಕೂಡಲೇ ಕಾಯಿಲೆಗಳಂತೂ ಬರ್ತದೆ. ಹಾಗಾಗಿ ಇವತ್ತು ಯಾವುದೇ ಒಂದು ಕಾರಣ ಕಾಯಿಲೆಗೆ ಯಾಕೆ ಬರ್ತದೆ ಅಂತ ಡಾಕ್ಟರ್ ಹೇಳುವಂಥದ್ದು ಸ್ಟ್ರೆಸ್, ಅಥವಾ ನಿಮ್ಮ ಫುಡ್ ಸಿಸ್ಟಮ್, ನಿಮ್ಮ ಫುಡ್ ಸರಿ ಇಲ್ಲ, ಅಥವಾ ನಿಮಗೆ ಸ್ಟ್ರೆಸ್ ಆಗಿದೆ, ಹಾಗಾಗಿ ನೀವು ಅದನ್ನು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇದನ್ನ ಸಾವಿರಾರು ವರ್ಷಗಳಿಂದ ಆಯುರ್ವೇದ ಹೇಳಿದೆ. ಅದಕ್ಕೆ ಆಯುರ್ವೇದದಲ್ಲಿ ನಿದಾನಸ್ಯ ಪರಿವರ್ಜನಂ ಅಂತ ಹೇಳಿದೆ. ನಿದಾನ ಅಂದ್ರೆ ಯಾವ ಕಾಯಿಲೆಗೆ ಯಾವುದು ಕಾರಣ, ಆ ಕಾರಣದಿಂದ ದೂರ ಆಗಿ ಅಂತ. ಅದನ್ನು ನಾವು ಪರಿಹರ ಫಾಲೋ ಮಾಡಿದ್ರೆ, ಅದನ್ನು ನಾವು ಪರಿಪಾಲನೆ ಮಾಡಿದ್ರೆ ಖಂಡಿತವಾಗಿ ಕೂಡ ನಮಗೆ ಆರೋಗ್ಯ ಸಿಗ್ತದೆ. ಹಾಗಾಗಿ ನಾವು ಆರೋಗ್ಯಕ್ಕೋಸ್ಕರ ಆಯುರ್ವೇದವನ್ನೇ ಅನುಸರಿಸಬೇಕು. ಕೆಲವೊಂದು ತಪ್ಪು ಮಾಹಿತಿಗಳಿಂದ ನಾವು ದೂರ ಆಗಬೇಕು. ಮತ್ತೆ ಆಯುರ್ವೇದ ಅಂತ ಹೇಳಿದ್ರೆ ಎವಿಡೆನ್ಸ್ ಇಲ್ಲ, ಎದ್ವ ತದ್ದೋ ಕೊಡ್ತಾರೆ ಅಂತೆಲ್ಲ ಬರ್ತದೆ. ಅದು ಅಲ್ಲವೇ ಅಲ್ಲ. ಈಗ ನಾಟಿ ಔಷಧಿ ಅಂದ್ರೆ ಆಯುರ್ವೇದವ? ಖಂಡಿತ ಅಲ್ಲ. ಆಯುರ್ವೇದದ ಒಂದು ಸಣ್ಣ ಒಂದು ಎಂತ ಹೇಳ್ತಾರೆ, ನೂಲು ಅಂದ್ರೆ ನಾಟಿ ಔಷಧಿ. ಯಾರೋ ಒಬ್ಬರು ಪರಂಪರೆಯಿಂದ ಅದನ್ನ ಕಂಡುಕೊಂಡು ಬಂದಿದ್ದಾರೆ, ಅವರು ಅದನ್ನ ಫಾಲೋ ಮಾಡ್ತಿದ್ದಾರೆ. ಅದು ಇರ್ಬೋದು, ಅದು ಆಯುರ್ವೇದ ಅಂತ ಹೇಳಲಿಕ್ಕಾಗೋದಿಲ್ಲ. ಆಯುರ್ವೇದದ ಒಂದು ಸಣ್ಣ ಒಂದು ಸೂಕ್ಷ್ಮ ತಂತು ಅಂತ ಅದನ್ನು ಹೇಳ್ಬೋದು. ಹಾಗಾಗಿ ನಾಟಿ ಔಷಧಿ, ಆಯುರ್ವೇದ, ಗಿಡಮೂಲಿಕೆ ಇದೆಲ್ಲವೂ ಕೂಡ ತುಂಬ ವಿಭಿನ್ನ ಆಗಿದೆ. ಜನರಿಗೆ ಅದರ ಬಗ್ಗೆ ತುಂಬ ತಪ್ಪು ಕಲ್ಪನೆ ಇದೆ. ಈಗ ಇತ್ತೀಚಿನ ದಿನಗಳಲ್ಲಿ ಪಂಚಕರ್ಮ ಚಿಕಿತ್ಸೆ ಎಲ್ಲ ರೆಸಾರ್ಟ್ಗಳಲ್ಲಿ, ಸ್ಪಾಗಳಲ್ಲಿ ಸಿಗ್ತದೆ. ನಿಜಕ್ಕೂ ಪಂಚಕರ್ಮ ಅಂದ್ರೆ ಏನು? ಆಯಿಲ್ ಮಸಾಜಾ? ಅಲ್ಲ, ಖಂಡಿತ ಅಲ್ಲ. ಜನರಿಗೆ ಕೆಲವೊಂದು ತಪ್ಪು ಕಲ್ಪನೆಗಳಿದೆ. ಹಾಗಾಗಿ ಕೆಲವೊಂದು ತಪ್ಪು ಕಲ್ಪನೆಗಳನ್ನು ನಾವು ದೂರಪಡಿಸಿ ನಿಜಕ್ಕೂ ಆಯುರ್ವೇದ ಅಂದ್ರೆ ಏನು ಅಂತ ಯೋಚನೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಆಯುರ್ವೇದ ಅಂತ ಹೇಳಿ ಮರುಳಾಗೋದಕ್ಕಿಂತ ಮೊದಲು, ಆರೋಗ್ಯವನ್ನು ಕಳ್ಕೊಳ್ಳೋದಕ್ಕಿಂತ ಮೊದಲು ಯೋಚನೆ ಮಾಡಿ. ದಯವಿಟ್ಟು ಆಯುರ್ವೇದ ಅಂತ ಹೇಳಿದ್ರೆ ನೀವು ಎನ್ಸ್ಕೊಂಡಾಗಿಲ್ಲ. ನಿಜಕ್ಕೂ ಆಯುರ್ವೇದ ಒಂದು ಶ್ರೇಷ್ಠ ಚಿಕಿತ್ಸಾ ಪದ್ಧತಿ. ಆ ಚಿಕಿತ್ಸಾ ಪದ್ಧತಿಯನ್ನು ಅನುಸರಿಸಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. Thank you.